ಲೋ ಮಚ್ಚ, ಭವ್ಯಂಗೆ ಫೋನ್ ಮಾಡಿದಾ? ಬಂಗಾರಿಗೆ ಹೇಳಿದ್ಲಂತ? ಗೊತ್ತಿಲ್ಲ ಕಣೋ, ಫೋನ್ ಮಾಡಿಲ್ಲ. ಏನೋ ಮಚ್ಚ ನೀನು, ಬೇಗ ಹೇಳು. ಭವ್ಯ ಇನ್ನೂ ಕೇಳಿಲ್ವಂತ, ಫೋನ್ ಮಾಡು ಭವ್ಯಂಗೆ. ಲೋ, ಎಲ್ಲ ಇದ್ದಾಗ್ಲೂ ಕೇಳೋಕ್ಕಾಗತ್ತಾ? ಟೈಮ್ ನೋಡ್ಕೊಂಡು ಕೇಳ್ತಾಳೆ ಬಿಡು. ಆದ್ರೂ ಫೋನ್ ಮಾಡು. ಹೆಂಗೂ ಇವಾಗ ಸಂಜೆ ಹೊತ್ತು ಇಬ್ರು ಓದ್ಕೋತೀನಿ ಅಂತಿದ್ರಲ್ಲ, ಇವಾಗಲೇ ಒಳ್ಳೆ ಟೈಮು, ಕೇಳೋ ಪ್ಲೀಸ್. ಆಯ್ತು ಬಿಡು, ಹೇಳ್ತೀನಿ. ಭವ್ಯಂಗೆ ಫೋನ್ ಮಾಡು. ಏ, ನಾನಾಗ ನಾನೇ ಮಾಡಿದ್ರೆ ಬೈತಾಳೋ, ನಾನಾಗ ನಾನು ಮಾಡಗಂಟ ಮಾಡಬೇಡ ಅಂದವಳೆ. ಏ, ಏನು ಅನ್ನಲ್ಲ, ಬಂಗಾರಿ ಹತ್ರ ಮಾತಾಡು ಅನ್ನು. ಫೋನ್ ಮಾಡೋ ಪ್ಲೀಸ್ ಪ್ಲೀಸ್ ಸಂಜು. ಆಯ್ತು ಇರಪ್ಪ, ಮಾಡ್ತೀನಿ. ಮಾಡು ಮಾಡು ಭವ್ಯಂಗೆ.
ಇವನೇನೇನು ಮನೇಲಿದ್ದಾಗ ಫೋನ್ ಮಾಡಬೇಡ ಅಂದ್ರೂ ಮಾಡ್ತಾನಿಲ್ಲ, ಮಾಡ್ಕೊಳ್ಳಿ.
ಲೋ, ಎತ್ತುತ್ತೆಲ್ಲ ಕಣೋ ಭವ್ಯ. ಏ ಮಾಡೋ ಇನ್ನೊಂದ್ಸತಿ. ಬೇಡ ಕಣೋ, ಅವ್ರ ಅಮ್ಮ ಇರ್ಬೋದೇನೋ ಮನೇಲಿ, ಪಕ್ಕದಲ್ಲಿರ್ಬೇಕೇನೋ, ಅದಕ್ಕೆ ರಿಸೀವ್ ಮಾಡ್ತಿಲ್ಲ ಫೋನ. ಇನ್ನೊಂದ್ಸಲ ಟ್ರೈ ಮಾಡು. ನಿಂದೊಳ್ಳೆ ಕಣಪ್ಪ, ನಿನ್ ಲವ್ ಸಕ್ಸಸ್ ಮಾಡೋಕ್ಕೋಗಿ ನಮ್ಮ ಲವ್ನೇ ಬ್ರೇಕಪ್ ಮಾಡಿಸ್ಬಿಡ್ತೀಯ ಅಷ್ಟೇ. ಏ, ಇದೊಂದು ಹೆಲ್ಪ್ ಮಾಡು ಕೊಡು, ನಾನೇ ಮಾತಾಡ್ತೀನಿ ಭವಿನ ಹತ್ರ.
ಇವ್ನಿಗೇನಾಗೈತೆ, ಯಾಕೆ ಇಷ್ಟೊಂದ್ಸಲ ಫೋನ್ ಮಾಡ್ತಾನೆ? ಹಲೋ ಗೂಬೆ, ಯಾಕೋ ಹಂಗೆ 50 ಸತಿ ಫೋನ್ ಮಾಡ್ತೀಯಾ? ನಿಂಗೆ ಹೆಸರೆಲ್ಲರೂ ಅರ್ಥನೇ ಆಗಲ್ವಾ? ಬ್ಲ್ಯಾಕ್ ಲಿಸ್ಟ್ ಹಾಕ್ತೀನಿ ಅಷ್ಟೇ ನಿನ್ನ ನಂಬರ್ ಈಗ.
ಬೇಬಿ ಬೇಬಿ, ಅಯ್ಯೋ ಒಂದು ನಿಮಿಷ ಮಾತು ಕೇಳು.
ಏನು ಬೊಗಳು ಬೇಗ. ಹೆಸರೇ ಹೇಳಿಲ್ಲ, ನಾನಾಗ ನಾನೇ ಫೋನ್ ಮಾಡ್ತೀನಿ ಫ್ರೀ ಇದ್ದಾಗ, ಯಾರು ಇಲ್ಲದಾಗ ಅಂತ ಹೇಳಿದ್ದೀನಿ. ಪದೇ ಪದೇ ಮಾಡ್ತೀಯಲ್ಲ ಹಂಗೆ, ಗೊತ್ತಾಗಲ್ವಾ ನಿನಗೆ?
ಅಯ್ಯೋ ನಾನಲ್ಲ ಬೇಬಿ, ಈ ಅರುಣ ಟಾರ್ಚರ್ ಕೊಡ್ತಾನೆ, ಫೋನ್ ಮಾಡು ಫೋನ್ ಮಾಡು ಅಂತ.
ಏನಂತೆ ಅವನು?
ಬಂಗಾರಿ ಹತ್ರ ಮಾತಾಡ್ದ ಅಂತ.
ಇನ್ನೂ ಮಾತಾಡಿಲ್ಲ.
ಇನ್ನೂ ಮಾತಾಡಿಲ್ವಾ?
ಇಲ್ಲ ಕಣೋ, ಮಾತಾಡಿಲ್ಲ. ಮಾತಾಡಗಂಟ ಸುಮ್ಮನೆ ಇರೋ ಕೇಳೋ ಅವನಿಗೆ.
ಮಚ್ಚ ಇನ್ನೂ ಏನು ಹೇಳಿಲ್ವಂತೆ, ಇವಾಗ ಹೇಳ ಕೇಳು. ಬೇಬಿ, ಅದು ಇವಾಗ ಮಾತಾಡು ಬಂಗಾರಿ ಹತ್ರ.
ಸರಿಯಾಗಿ ಬರ್ತದ ಬಾಯಿಗೆ ಇವಾಗ. ಹೇಳ್ತೀನಿ ಅಂದೆ ತಾನೆ, ಟೈಮ್ ನೋಡ್ಕೊ ಹೇಳ್ಬಾರ್ದಾ? ನೀವು ಯಾಕೆ ಹಿಂಗೆ ಹತ್ರ ಮಾಡ್ತೀರಾ? ಅವ್ನು ನನ್ನ ಕುತ್ತಿಗೆಗೆ ತಂದ್ಬಿಡ್ತೀರಾ ಅಷ್ಟೇ ನೀವು. ಅವ್ನಿಗೆ ಹೇಳು, ಹಿಂಗೆ ಆಡ್ತೀರಾ, ನಾನು ಹೇಳೋದೇ ಇಲ್ಲ ಅಂತ.
ನಾನು ನನಗೆ ಅಷ್ಟೊಂದು ಹೇಳ್ತಾ ಇದ್ದೀನಿ ಬೇಬಿ, ಏನು ಹೇಳಿದ್ರು ಕೇಳ್ತಾನೆ ಇಲ್ಲ. ಪ್ಲೀಸ್ ಬೇಬಿ, ಬಂಗಾರಿ ಹತ್ರ ಒಂದ್ಸಲ ಮಾತಾಡು.
ಏ ಇಡಿಯಟ್, ನಾನು ಕೋಪ ಬರ್ಸ್ಬೇಡ, ಮಾತಾಡ್ತೀನಿ ಅಂದೆ ತಾನೆ, ಇವಾಗಲೇ ಹೇಳ್ಬೇಕಾ? ನಾನು ನಮ್ಮನೇಲಿದ್ದೀನಿ, ಅವಳು ಇನ್ನೂ ಬಂದಿಲ್ಲ. ಅವಳು ಬಂದಾಗ ಹೇಳ್ತೀನಿ ಬಿಡು, ಇದು ಯಾಕೆ ಹಿಂಗೆ ಟಾರ್ಚರ್ ಕೊಡ್ತಾ ಇದ್ದೀರಾ ನನಗೆ? ಅವ್ನಿಗೆ ಹೇಳು ಅರುಣಂಗೆ, ನೀನೇ ಹೋಗಿ ಪ್ರಪೋಸ್ ಮಾಡು ಅಂತ.
ಭವ್ಯ ಪ್ಲೀಸ್ ಭವ್ಯ, ಇವಾಗಲೇ ಮಾತಾಡು ಬಂಗಾರಿ ಹತ್ರ.
ಓ, ಮಾತಾಡಗಂಟ ಇರೋಲೋ.
ಪ್ಲೀಸ್ ಭವ್ಯ, ಈಗಲೇ ಮಾತಾಡು.
ನಾನು ನಮ್ಮನೇಲಿದ್ದೀನಿ ಕಣೋ, ಅವಳು ಇನ್ನೂ ಬಂದಿಲ್ಲ.
ಓದ್ಕೊಳ್ಳೋಕೆ ಅಂತ ಬತ್ತಾಳಲ್ಲ.
ನಿನ್ಗೆ ಯಾರು ಹೇಳಿದಂಗಂತ?
ನೀನೇ ಹೇಳ್ದಂತೆಲ್ಲ ಸಂಜುಗೆ.
ಅವ್ನಿಗೆ ಮಾಡ್ತೀನಿ ಅವನಿಗೆ.
ಏನು ಭವ್ಯ, ನನಗೋಸ್ಕರ ನೀನು ಇಷ್ಟು ಹೆಲ್ಪ್ ಮಾಡಲ್ವಾ?
ಮಾಡಕ್ಕಿಲ್ಲ.
ಬೇಬಿ ಪಾಪ ಬೇಬಿ, ಅವನ ಅವಸ್ಥೆ ನೋಡೋಕ್ಕಾಯ್ತಿಲ್ಲ, ಇದೊಂದು ಸಲ ಹೆಲ್ಪ್ ಮಾಡಿಬಿಡು. ನೀನು ಇವಾಗ ಅವಳನ್ನ ಕೇಳು, ಇದೊಂದು ಸಲ ಕೇಳು ಅಷ್ಟೇ. ಇನ್ನು ಮತ್ತೆ ಅವನ ಕೈಲೇ ಪ್ರಪೋಸ್ ಮಾಡಿಸ್ತೀನಿ. ಒಂದೇ ಒಂದು ಸಲ ಅವಳ ರಿಯಾಕ್ಷನ್ ಹೆಂಗಿರುತ್ತೆ, ಅವಳು ಲವ್ ಮಾಡ್ತಾಳೆ ಇಲ್ವೋ ಅಂತ ಗೊತ್ತಾಗುತ್ತಲ್ವಾ, ಅದಕ್ಕೆ. ಪ್ಲೀಸ್ ಬೇಬಿ, ಪ್ಲೀಸ್ ಭವ್ಯ, ಇವಾಗಲೇ ಮಾತಾಡು.
ನಿಮ್ದೊಳ್ಳೆ ಟಾರ್ಚರ್ ಆಯ್ತಪ್ಪ ನನಗೆ.
ಬೇಬಿ ಹೋಗ್ತಿದ್ಯಾ?
ಎಲ್ಲಿಗೆ?
ನಿಮ್ಮ ಪಕ್ಕದಲ್ಲೇ ಬಂಗಾರಿ ಮನೆ ಇರೋದು ಅಂತ ಹೇಳ್ದಲ್ಲ, ಹೋಗು. ಮಾಮೂಲಿ ಓದ್ಕೊಳ್ಳೋಣ ಅಂತ ಮನೆ ಕರಿ, ಅವಾಗ ಈ ವಿಷಯ ಮಾತಾಡು ಬೇಬಿ ಪ್ಲೀಸ್.
ಅಯ್ಯೋ
ಪ್ಲೀಸ್ ಭವ್ಯ, ಇವನ್ ಟಾರ್ಚರ್ ತಡೆಯೋಕ್ಕಾಗ್ತಿಲ್ಲ ಬೇಬಿ, ಅದಕ್ಕೆ ಮಾತಾಡೋಗು.
ಸರಿ ಸರಿ ಆಯ್ತು, ಇಡು ಫೋನ್ನ, ನಾನೇ ಮಾಡ್ತೀನಿ.
ಇವಾಗಲೇ ಮಾತಾಡ್ತೀಯಾ?
ಹೌದಪ್ಪ, ಮಾಡ್ತೀನಿ ಇರು.
ಸರಿ ಸರಿ, ಬೇಗ ಭವ್ಯ, ಕಾಯ್ತಾ ಇರ್ತೀವಿ ಇಲ್ಲೆಯಾ.
ಹಾ ಆಯ್ತಾಯ್ತು, ಫೋನ್ ಇಡು. ಇವ್ರದೊಳ್ಳೆ ಕಾಟ ಆಯ್ತಲ್ಲ, ಏನು ಮಾಡೋದು ಇವಾಗ? ಬಂಗಾರಿ ಹತ್ರ ಏನು ಮಾತಾಡಲಿ, ಹೆಂಗೆ ಮಾತಾಡಲಿ? ಬಂಗಾರಿ ಇನ್ನೂ ಮನೆಗೆ ಬಂದಿಲ್ಲ. ಕೇಳೇ ಬಿಡೋಣ, ಕೇಳ್ಬಿಟ್ಟು ಹೇಳ್ಬಿಡೋಣ ಅವ್ರಿಗೆ, ಇಲ್ಲಾಂದ್ರೆ ಟಾರ್ಚರ್ ಕೊಡ್ತಾನೆ ಇರ್ತಾನೆ.
ಬಂಗಾರಿ ಬಂಗಾರಿ, ಓ ಬಾರೆ ಭವ್ಯ, ಏನು ಮಾಡ್ತಿದ್ಯಾ ಬಂಗಾರಿ? ಏನೂ ಇಲ್ಲ, ಓದ್ಕೊಳ್ಳೋಣ ಅಂತ ಕೂತ್ಕೊತಿದ್ದೆ, ಅದಕ್ಕೆ ನೀನು ಬತ್ತೀಯೇನೋ ಅಂತ. ಓದ್ಕೊತಿದ್ಯಾ? ನಾನು ಬರ್ತೀನಿ. ಸರಿ ಬಾ, ನಮ್ಮನೆಗೆ ಹೋಗೋದಾ? ಹ್ಞೂ ಆಯಿತು, ಬಾ ಮತ್ತೆ, ಬುಕ್ಸ್ ಅಲ್ಲೇ ಐತೆ ಬಾ. ಹ್ಞೂ ಸರಿ ನಡಿ. ಅಮ್ಮ ಅಮ್ಮ ಅಮ್ಮ. ಏನು ಬಂಗಾರಿ? ನನ್ನ ಭವ್ಯಾರ ಮನೆಗೆ ಹೋಯ್ತಾ ನೀವು ಓದ್ಕೊಳಕ್ಕೆ? ಪಾತ್ರೆ ಬೆಳಗ್ದಾ? ಹ್ಞೂ ಬೆಳಕು ಮಡ್ಗೀನಿ, ಓದ್ಕೋತೀನಿ ಹೋಗಿ ಯಾರ ಮನೆಗೆ. ಹ್ಞೂ ಸರಿ ಸರಿ ಆಯಿತು. ಹಾಂ ಬಾಗ್ಲು ಹೇಳ್ಕೋಗಿ ಮುಂದಕ್ಕೆ ಓದ್ಕೊಳ್ಳೋದಾ? ಓ ಬಂಗಾರಿ, ಅದು ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಿತ್ತು. ನಂತವ? ಏನು ಹೇಳು? ಅದೇನು ಹೇಳು ಭವ್ಯ? ಅದು ನಿನ್ಗೆ ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಯ್ತಿಲ್ಲ, ಆದರೆ ಹೇಳ್ತೀನಿ. ಏನು ಬೈಬೇಡ. ಬೈಯದ? ಯಾಕೆ ಭವ್ಯ? ಏನು ಅದೇನು ಹೇಳು, ನಾನಕ್ಕೆ ಬೈಯನ ನಿನಗೆ? ಅದೇ ನಾನು ಲವ್ ಮಾಡ್ತಾನೆಲ್ಲ ಸಂಜು. ಹ್ಞೂ ಅವನು ಫ್ರೆಂಡ್ ಅವನೆಲ್ಲ, ಅದೇ ಯಾವಾಗಲೂ ಅವನ ಜೊತೆಲಿರ್ತಾನೆಲ್ಲ, ಹೋಗೋಕೆ ಬರುವಾಗೆಲ್ಲ ನೀನು ನೋಡಿದ್ಯಲ್ಲ ಅರುಣ ಅಂತ. ಹ್ಞೂ ಅವನು ನಿನ್ನ ಲವ್ ಮಾಡ್ತಿದ್ದಾನಂತೆ ಕಣೆ ಬಂಗಾರಿ. ಹಾಂ, ಅವನು ನನ್ನ ಲವ್ ಮಾಡ್ತಿದ್ದಾನ? ಹ್ಞೂ ಕಣೆ, ಅವನೇ ಹೇಳ್ದ ನಾನು ಬಂಗಾರಿನ ಲವ್ ಮಾಡ್ತಾನೆ ಅಂತ. ನನಗೇನು ಟಾರ್ಚರ್ ಕೊಡ್ತಿದ್ದಾರೆ ಇಬ್ರು, ಕೇಳು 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 ಅಂತ ನಿನ್ನೆಯಿಂದ. ನೆನ್ನೆ ನೀನು ಸ್ಕೂಲಿಗೆ ಬಂದಿರ್ಲಿಲ್ವಲ್ಲ, ಅವಾಗ ಹೇಳ್ದ ನೀನು ತುಂಬ ಇಷ್ಟಪಡ್ತಿದ್ದಾನಂತೆ, ಅವಳು ನನ್ನ ಇಷ್ಟಪಡ್ತಾಳ ಕೇಳು ಅಂತ ಹೇಳ್ದ. ಅದಕ್ಕೆ ಕೇಳ್ತಾ ಇದ್ದೀನಿ. ಏನು ಹೇಳಿ ಅವನಿಗೆ? ಇವಾಗಲೂ ಫೋನ್ ಮಾಡಿದ್ರು, ನಾನು ಸುಮ್ಮನೆ ಕೂತಿದ್ದೆ, ಹೇಳು ಹೇಳು ಅಂತ. ಅದಕ್ಕೆ ಮನೆಗೆ ಕರೆದೇ ಬಂದು ಹೇಳ್ದ ಅಂತ. ಲೇ ನಂಗೆ ಅವೆಲ್ಲ ಇಷ್ಟ ಇಲ್ಲ, ನಾನು ಮಾತ್ರ ಸುಮ್ಮನೆ ಇರೋಕ್ಕಿಲ್ಲ. ಅವ್ನಿಗೆ ಹೇಳು ಬಾಯಿ ಮುಚ್ಕೊಂಡಿರಕ್ಕೆ. ಓ ನಾನು ಲವ್ ಗಿವ್ ಯಾರನ್ನೂ ಲವ್ ಮಾಡೋಕ್ಕಿಲ್ಲ ಹಂಗಂತ ಹೇಳ್ಬಿಡು ಅವನಿಗೆ. ನಾನು ಅವ್ನಿಗೆ ಅಷ್ಟೊಂದು ಹೇಳ್ದೆ, ಬೇಡ ಅವಳು ಲವ್ ಮಾಡೋಕ್ಕಿಲ್ಲ ಅಂತ. ಆದರೆ ಏನು ಕೇಳು ಕೇಳು ಅಂತ ಇಬ್ಬರು ಟಾರ್ಚರ್ ಕೊಟ್ಟಾಕ್ಬಿಟ್ರು. ನೀನು ಅವನ್ನ ಲವ್ ಮಾಡ್ತಿದ್ಯಾ? ಲೇ ಭವ್ಯ, ಏನು ಹಿಂಗೆ ಮಾತಾಡ್ತಿದ್ಯಾ? ಇಲ್ಲಪ್ಪ, ನಾನು ಯಾರನ್ನೂ ಲವ್ ಮಾಡೋಕ್ಕಿಲ್ಲ. ನಮ್ಮ ಅಮ್ಮಂಗೆ ಗೊತ್ತಾದ್ರೆ ಬಿಟ್ಟದ ನನ್ನ? ನೋಡು ನಿನ್ನಿಷ್ಟ. ಇಲ್ಲಪ್ಪ, ಅವ್ನಿಗೆ ಹೋಗಿ ಹೇಳು ಅವಳು ಲವ್ ಮಾಡಕ್ಕಿಲ್ವಂತೆ, ಯಾರನ್ನೂ ಲವ್ ಮಾಡಕ್ಕಿಲ್ವಂತೆ ಅಂತ. ಸುಮ್ಮನೆ ಅವೆಲ್ಲ ಇಷ್ಟ ಆಯ್ತಿಲ್ಲ ನನಗೆ. ಸರಿ ಬಿಡು ಆಯಿತು, ಹಂಗಂತಾನೆ ಹೇಳ್ತೀನಿ. ಇನ್ನೊಂದ್ಸಲ ಹೇಳಿದ್ರೆ ಹಂಗೆ ಚೆನ್ನಾಗಿ ಬೈದಾಕು. ಥೂ, ನಾನು ಅಣ್ಣ ಅಣ್ಣ ಅಂತ ಮಾತಾಡ್ತೀನಿ, ಇದೇನು ಹಿಂಗೆ? ಏ ನನಗಿವೆಲ್ಲ ಇಷ್ಟ ಆಗಿಲ್ಲ ಕಣಪ್ಪ. ಆಮೇಲೆ ನಾಳೆಯಿಂದ ನಿನ್ನ ಜೊತೆನೇ ಬರೋಕಿಲ್ಲ ಅಷ್ಟೇ ನಾನು. ಲೇ ಯಾಕಂಗಂತೀಯ? ನಾನೇ ಅವನ್ನ ಲವ್ ಮಾಡುವಂತಿದ್ದಾನ? ಕೇಳು ಕೇಳು ಅಂತಿದ್ದ, ಅದಕ್ಕೆ ಹೇಳ್ದೆ ಅಷ್ಟೇ. ಹೇಳ್ತೀನಿ ಬಿಡು, ನಿನ್ ಕಂಡ್ರೊಳಗೆ ಇಷ್ಟ ಇಲ್ವಂತೆ, ಅವಳನ್ನ ಯಾವಳು ಯಾರನ್ನೂ ಲವ್ ಮಾಡಕ್ಕಿಲ್ವಂತೆ ಅಂತ ಹೇಳ್ಬಿಡ್ತೀನಿ, ಆಯ್ತಾ? ಸರಿ ಆಯ್ತು, ಹಂಗೆ ಹೇಳು. ಹೋಗ್ಲಿ ಬಿಡು, ನೀನು ಬೇಜಾರು ಮಾಡ್ಕೋಬೇಡ. ನಾನೇ ಬೇಜಾರು ಮಾಡ್ಕೊಳ್ಳೋನೆ? ನೀನು ಕೇಳ್ಕೊ ಬಂದಿದ್ಯಲ್ಲ ಸುಮ್ಮನೆ ಅಲ್ಲೇ ಬೈದಾನೆಯಾ? ಅಯ್ಯೋ ನಾನು ಬೈದೆ, ಏನು ಮಾಡೋದು, ನಮ್ಮ ಹುಡುಗನೂ ಹಂಗೆ ಕೇಳು ಕೇಳು ಅಂತಿದ್ನಲ್ಲ ಅದಕ್ಕೆ. ಸರಿ ಆಯ್ತು, ಇನ್ನೊಂದ್ಸಲ ಕೇಳಿದ್ರೆ ಅವಳಿಗೆ ಇಷ್ಟ ಇಲ್ವಂತೇನು, ನನ್ನೇನಾರು ಮಾತಾಡ್ಸ್ರೆ ಮಾತ್ರ ನಾನು ಅಷ್ಟೇ ಆಮೇಲೆ ಸರಿ ಇರಕ್ಕಿಲ್ಲ ಹಂಗಂತ ಹೇಳ್ಬಿಡು. ಸರಿ ಕಣೆ ಆಯ್ತು. ಸರಿ ಭವ್ಯ, ನಾನು ಹೋಯ್ತೀನಿ ಮನೆಗೆ. ಯಾಕೆ ಕುತ್ಕೋ ಓದ್ಕೊಳ್ಳೋದ? ಬೇಡ ಬಿಡು, ನಾಳೆಯಿಂದ ಓದ್ಕೊಳ್ಳೋದ. ಹ್ಞೂ ಸರಿ ಆಯ್ತು, ನಾನು ಇವತ್ತು ಓದ್ಕೊಳ್ಳೋಕಿಲ್ಲ. ಸರಿ ಹೋಯ್ತೀನಿ. ಅವ್ನಿಗೆ ಹೇಳ್ಬಿಡು ನನ್ನ ತಂಟೆಗೆ ಬರಬೇಡ ಅಂತ. ಹ್ಞೂ ಸರಿ ಆಯಿತು. ನಾನು ಹೇಳಿದ್ರೆ ಕೇಳಕ್ಕೆ ಇಲ್ಲ. ಸದ್ಯ ನನ್ನ ಕೆಲಸ ಮುಗೀತು, ಫೋನ್ ಮಾಡಿ ಹೇಳ್ಬಿಡದ ಅವಳಿಗೆ ಇಷ್ಟ ಇಲ್ವಂತೆ ಅಂತ.
ಹಲೋ ಬೇಬಿ, ಕೇಳ್ದೆ ಇಷ್ಟು ಬೇಗ ಬಂಗಾರಿಯಾ?
ಹ್ಞೂ ಕೇಳಿದೆ.
ಏನಂದ್ಲು?
ಆ ಚಾಪ್ಲಿ ತಕ ಹೊಡಿತಾಳಂತೆ.
ಬೇಬಿ ಏನು ಹೇಳ್ತಿದ್ಯಾ?
ಹೌದು ಕಣೋ, ಕೇಳಿದೆ ನಾನು. ಅವಳಿಗೆ ಇಷ್ಟ ಇಲ್ಲ, ಜಾಸ್ತಿ ಕೋಪ ಮಾಡ್ಕೊಬಿಟ್ಟಿದ್ಲು. ನನಗೆ ಬೈದ್ಲು ಗೊತ್ತಾ, ನೀನು ಇದನ್ನೆಲ್ಲ ಕೇಳಿಸ್ಕೊಂಡು ಸುಮ್ಮನೆ ಬಂದಿದ್ಯಲ್ಲ ಅಂತ. ಅವಳಿಗೆ ಇಷ್ಟ ಇಲ್ವಂತೆ, ನಾನು ಯಾವಳು ಯಾರನ್ನೂ ಲವ್ ಮಾಡಕ್ಕಿಲ್ವಂತೆ. ಇನ್ನೊಂದ್ಸಲ ಹಂಗೆ ಹೇಳಿದ್ರೆ ಚೆನ್ನಾಗಿ ಬೈಯಿ ಅಂದ್ಲು. ಬಿಡು, ಅವಳು ಲವ್ ಮಾಡಕ್ಕಿಲ್ಲಕಂತೆ.
ವಾ, ಹಂಗನ್ಬಿಟ್ಲಾ?
ಹೌದು, ಇನ್ನೊಂದ್ಸಲ ಈ ವಿಷಯ ಹೇಳ್ಬೇಡ ನನಗೆ. ಅವ್ನಿಗೆ ಹೇಳು ಅರುಣಂಗೆ, ಬೇರೆ ಹುಡುಗಿ ಯಾವ್ದಾರು ನೋಡ್ಕೊ ಅಂತ. ಅವಳು ಲವ್ ಮಾಡಲ್ವಂತೆ, ಸರಿನಾ? ಈಗ ತಾನೇ ಕೇಳಿದ್ದೀನಿ. ಅಮ್ಮ ಇಲ್ಲೇ ಅವ್ರೆ. ಹ್ಞೂ, ನಾಳೆ ಬರ್ತೀನಿ ಬಿಡು, ಮಾತಾಡ್ತೀನಿ. ನಲ್ಲಿ ಅವಳು ಕಡ ಖಂಡಿತವಾಗಿ ಹೇಳ್ಬಿಟ್ಟವಳೆ ಲವ್ ಮಾಡಕ್ಕಿಲ್ಲ ಅಂತ. ನನಗೆ ಬೈತಾಳೆ ಆಮೇಲೆ. ಸುಮ್ಮನೆ ಇರ ಕೇಳು, ಸರಿನಾ? ಇಡ್ತೀನಿ, ಬಾಯ್ ಬಾಯ್.
ಬೇಬಿ ಬೇಬಿ ಒಂದು ನಿಮಿಷ. ಓ, ಕಟ್ಟೆ ಮಾಡಿದ್ಲಲ್ಲ, ಕೇಳಿದ್ಲಂತ? ಏನಂದ್ಲಂತೆ? ಕೇಳಿದ್ಲಂತೆ ಕಣೋ, ಚೆನ್ನಾಗಿ ಬೋದ್ಲಂತೆ. ಅವಳು ಯಾರನ್ನೂ ಲವ್ ಮಾಡಕ್ಕಿಲ್ವಂತೆ. ವಾಲೋ, ಇದೇನು ಹಿಂಗಂತಿದಿ? ಹುಂಕನಪ್ಪ, ಕೇಳು ಅಂದೇ ಕೇಳಾಯ್ತು. ಅವಳಿಗಿಷ್ಟ ಇಲ್ವಂತೆ ಕಂತೆ ಬಿಡು. ಲವ್ ಭವಿಗೆ ಹೇಳುಲ, ಹೆಂಗಾರು ಮಾಡು ಒಪ್ಸು ಅಂತ. ಲವ್ ನಡಿ ಸುಮ್ಮನೆ, ಇಷ್ಟ ಹೇಳಿದ್ಕೆ ಬಾಯಿಗೆ ಬಂದಂಗೆ ಬೈತಿದ್ಲು. ಒಪ್ಸು ಅಂದ್ರೆ ಸುಮ್ಮನಾದಳ? ಕೇಳು ಅಂದೆ ಅಪ್ಪ, ಕೇಳಾಯ್ತು. ತಲೆ ಕೆಡ್ಸ್ಕೊಬೇಡ ನಡಿ. ನೀನೇ ಹೆಂಗಾರೆ ಬೀಳ್ಸ್ಕೊಳ್ಳುವಂತೆ ನಡಿಲ್ಲ. ನಾಳೆ ಸ್ಕೂಲಿಗೆ ಬರ್ತಾಳೆಲ್ಲ, ನೀನೇ ಪ್ರಪೋಸ್ ಮಾಡುವಂತೆ ನಡಿ. ನಾನಾ? ಹ್ಞೂ, ನೀನೇ ಏನೇ ನಾನಾ? ಸರಿ, ನಾಳೆ ನಾನೇ ಪ್ರಪೋಸ್ ಮಾಡ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.